ಪ್ರತಿಯೊಬ್ರು ಹಂಗೆ ಹೇಳೋದು, ನಕಾಶೆ ಎಲ್ಲಿದೆ ಅಂತ. ಅದ್ರ ಪ್ರಕಾರನೇ ಮಾಡಿ ಅಂತ ನಾವು ಅರ್ಜಿ ಕೊಟ್ಟಿದ್ದೀವಿ.
ನೀವು ಗ್ರಾಮಸ್ಥರೆಲ್ಲ ಸೇರಿ ಸರ್ ಸೈಡಲ್ಲಿ ಮಾಡಿರಿ.
ಇಲ್ಲಿ ಬಂದವ್ರು ಮೇಡಮ್, ಹೋದ್ಸಲಿ ಮೇಡಮ್ ಬಂದು ಎಲ್ಲ ಡೋಸಿಂಗ್ ಎಲ್ಲ ಮಾಡಿ ಎಲ್ಲ ಬಿಟ್ಟು ಬಂದ್ರು ಸರ್. ಅದ್ರ ಮಾರ ಬೆಳೆಗೆ ಹೋಗಿ ಇವರು ಉತ್ತಿ ಬಿತ್ಬಿಟ್ರಲ್ಲ, ಬಿತ್ಬಿಟ್ಟು ಅದು ಯಾವುದು ನಮ್ಮ ಜಮೀನ್ ಮೇಲೆ ಹೋಗಿ ಉತ್ಕೊಂಡವ್ರೆ, ನಾವು ಯಾವತ್ತೂ ಕೇಳಿಲ್ಲ ಅವ್ರನ್ನ. ಬೆಳೆನ ರೋಡ್ ಮಾಡಿದ್ನೆಲ್ಲ ಉತ್ಬಿಟ್ಟು ಬೇಲಿ ಹಾಕಿ ಬಂದ್ರು.
ಸರಿ ಒಪ್ಕೊಂಡೆ.
ನಾವು ಅದನ್ನು ಏನು ಮಾಡಿಲ್ಲ.
ನಿನ್ಗೆ 5 ವರ್ಷ ನಾನು ನೋಡ್ಬಿಟ್ಟಿದ್ನಲ್ಲ, ಬಟ್ ಒಂದೇ ಒಂದು ಟ್ರಾಕ್ಟರ್ ರಾಗಿ ತಗೊಂಬಂದ್ರೆ ಏನಾಗಿತ್ತು?
ಹ್ಞೂ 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 ಬಿಡಪ್ಪ,
5 ವರ್ಷ ನಾನು ಪರಿಹಾರ
ರಾಗಿ ತರಕ್ ಹೋಗಿದ್ದೆ ತಗೊಂಡ್ಬಿಟ್ಟಿಯಲ್ಲ.
ನಾನು ನಿನ್ಗೆ ಹೇಳಿಲ್ಲ
ಒಂದ್ ನಿಮಿಷ,
ಕೊಟ್ಟಿದ್ನಲ್ಲ 3 ವರ್ಷ ನಿನ್ಗೆ.
ಬಿಡು ಮಗ.
ಇಲ್ಲಿ ನಿಮ್ ರಾಜಿ ಪಂಚಾಯತಿ ಮಾಡಕ್ಕೆ ನಾವು ಬಂದಿಲ್ಲ, ಆಯ್ತಾ?
ಹಾ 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 ಕಾನೂನು ಏನಿದೆ ಅದಾಗ್ಲಿ ಬಿಡು ಬಿಡು ಮಗ.
ಒಂದ್ ನಿಮಿಷ ಇರಿಯಪ್ಪ,
5 ವರ್ಷ ನಾನು ರೋಡ್ ಬಿಟ್ಟಿದ್ದೀನಿ
ಹ್ಞೂ.
ಒಂದ್ ನಿಮಿಷ ಸೈಲೆಂಟ್ ಆಗಿರಿ ಎಲ್ಲರೂ.
ಬಾಬುಗೆ, ಕುಪ್ಸಣ್ಣನ.
ನೋಡಿ, ಇದು ನಾವು ಎಕ್ಸರ್ಸೈಸ್ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾನು ತಮ್ಗೆಲ್ಲರಿಗೂ ಒಂದ್ 2 ನಿಮಿಷ ಕಾನೂನು ಏನಿದೆ ಹೇಳ್ತೀನಿ.
5 ವರ್ಷ ನಾನು ರೋಡ್ ಬಿಟ್ಟಿದ್ದೀನಿ. ಹೇಳಿ ಮೇಡಮ್.
ಯೂಶುವಲಿ ನೀವೇನ್ ಮಾಡ್ತೀರಿ, ರಸ್ತೆ ಊರು ಒಂದ್ ಊರು ಅಂತ ಅಂದ್ಮೇಲೆ ಒಪ್ಪಿಗೆ ಮೇಲೋ ಇನ್ನೊಂದ್ರ ಮೇಲೋ ಅಕ್ಕಪಕ್ಕ ಆ ಕಡೆ ಈ ಕಡೆ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ್ತೀರಿ. ಯಾವತ್ತೋ ಒಂದಿನ ಇಬ್ರ ಮಧ್ಯೆ ಎದೋಳುತ್ತೆ ಒಂದ್ ಚಿಕ್ಕ ಕಿಚ್ಚು, ಅದು ನಾಳೆ ದಿನ ದೊಡ್ಡದಾಗತ್ತೆ. ದೊಡ್ಡದಾಗಿ ಈ ರೀತಿ ಈ ಹಂತದವರೆಗೂ ಬಂದು ನಿಂತ್ಕೊಳ್ಳುತ್ತೆ. ಇದರಿಂದ ಎಲ್ರಿಗೂ ತೊಂದರೆ ಬರುತ್ತೆ. ಎಲ್ರು ಒಬ್ರಿಗೊಬ್ರು ಜಗಳ, ರಾಜಕೀಯ, ಇನ್ನೊಂದು ಮತ್ತೊಂದು ಮಾಡ್ಕೊಂಡು ನಮ್ವರೆಗೂ ತರ್ತೀರಿ, ಆಯ್ತಾ? ಇಲ್ಲಿ ನಾವ್ ಇವತ್ತು ಏನ್ ಮಾಡಿದೀವಿ, ಆಲ್ರೆಡಿ ಒಂದು ನಮ್ಗೆ ಬಂದಿರುವಂತ ಯಾರು, ನಾವ್ ಯಾರು ನಿಮ್ಮ ಗ್ರಾಮಕ್ಕೆ ಬಂದು ನಿಮ್ ಇಲ್ಲೇ ಎಲ್ಲೋ ನಕಾಶೆಯಲ್ಲಿ ಯಾರೋ ಓಡಾಡ್ತಿಲ್ಲ, ಬಿಟ್ಬಿಟ್ಟಿದ್ದಾರೆ, ಮುಚ್ಬಿಟ್ಟಿದ್ದಾರೆ ಅಂತ ನಾವು ಬಂದಿಲ್ಲ. ನಿಮ್ಮ ಗ್ರಾಮದಿಂದಲೇ ನಮ್ಗೆ ಒಂದು ರಿಕ್ವೆಸ್ಟ್ ಬಂತು, ಏನು ನಮ್ಗೆ ನಕಾಶೆ ಅಂತೆ ರಸ್ತೆನ ಗುರುತು ಮಾಡ್ಕೊಡಿ ಅಂತ ನಮಗೆ ರಿಕ್ವೆಸ್ಟ್ ಬಂತು. ನಮ್ಮ ತಾಲೂಕ್ ಸರ್ವೇಯರ್ ಬಂದು ಐಡೆಂಟಿಫೈ ಮಾಡಿ ರಸ್ತೆ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅನ್ನುವಂಥದ್ದನ್ನ ನೋಡಿ ಸರ್ವೆ ಮಾಡಿ ನಕ್ಷೆಯನ್ನ ರೆಡಿ ಮಾಡಿದ್ದಾರೆ. ನಕ್ಷೆಯನ್ನ ರೆಡಿ ಮಾಡಿದ ನಂತರ ನಾವು ಎವಿಕ್ಷನ್ಗೆ ಕಾನೂನಿನ ಏನು ಕ್ರಮ ಇದೆ ಅದರಂತೆ ನಾವು ಪುಷ್ ಮಾಡಿದೀವಿ. ಇದರಲ್ಲಿ ಒಂದು ಪಾಯಿಂಟು ಒಂದು ಗುಂಪು ಅವ್ರು ಹೇಳ್ತಿದ್ದೀರಿ, ನಮ್ದು 2 ಗುಂಟೆ 3 ಗುಂಟೆ 4 ಗುಂಟೆ ಜಮೀನಿದೆ, ಇದರಲ್ಲಿ ನಾವು ಕಾಲ್ದಾರಿ ಹೊಡೆದ್ಬಿಟ್ರೆ ನಾವು ಎಲ್ಲಿ ಮನೆ ಕಟ್ಕೊಳ್ಳೋದು, ಏನ್ ಮಾಡೋದು ಅಂತ. ಕಂದಾಯ ಜಮೀನಲ್ಲಿ ಕಾಲ್ದಾರಿ ಅಂತ ಏನಿದೆ, ಅರ್ಧ ಗುಂಟೆಗಿಂತ ಕಮ್ಮಿ ಇದ್ರೆ ನಿಮ್ ಪಾಣಿಯಲ್ಲಿ ತೋರ್ಸೋದಿಲ್ಲ, ಅದು ಕಾನೂನು. ಅರ್ಧ ಗುಂಟೆಗಿಂತ ಕಮ್ಮಿ ಇದ್ದು ನಿಮ್ ಪಾಣಿಯಲ್ಲಿ ತೋರ್ಸಿಲ್ಲ ಅಂದ ಕಾರಣಕ್ಕೆ ಅಲ್ಲಿ ರಸ್ತೆ ಹೋಗಲ್ಲ ಅಂತ ಅಲ್ಲ, ರಸ್ತೆ 100% ಹೋಗುತ್ತೆ. ಎರಡನೇದಾಗಿ ಅಲ್ಲಿ ಏನು ನಕಾಶೆ ಅಂತ ರಸ್ತೆ ಇದೆ, ಈ ರಸ್ತೆ 1812ನೇ ಇಸ್ವಿನಲ್ಲಿ ಮಾಡಿರುವಂತದ್ದು. ಇವತ್ತು ನಿನ್ನೆ ನಾವು ತಗೊಂಡು ಪೆನ್ಸಿಲ್ ತಗೊಂಡು ಪೆನ್ ತಗೊಂಡು ಗೀಚಿಲ್ಲ. ಏನು ರಸ್ತೆ ಹೋಗಿದೆ, ಈ ರಸ್ತೆ ಸುಮಾರು 200-300 ವರ್ಷಗಳಿಂದನೂ ನಮ್ಮ ಮ್ಯಾಪ್ಸ್ ಅಲ್ಲಿ ಏನು ದಾಖಲೆಗಳಲ್ಲಿ ಇರುವಂತಹ ರಸ್ತೆ. ನೀವ್ ಕೇಳ್ತಿದ್ದೀರಿ ಇವತ್ತು, ನೀವ್ ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಇಷ್ಟು ದಿನ ನೀವು ಸುಮ್ಮನೆ ಇದ್ರಿ, ನೀವೇನೋ ಮಾಡ್ಕೊಂಡು ಹೋಗ್ತಿದ್ರಿ. ಇವತ್ತು ನಮ್ವರೆಗೂ ಸರ್ಕಾರದವರೆಗೂ ಬಂತು ಅಂತಂದ್ರೆ ಕಾನೂನಲ್ಲಿ ಏನಿದೆ ಅದನ್ನ ನಾವು ಮಾಡ್ಲೇಬೇಕಾಗುತ್ತೆ. ಏನು ನಿಮಗೆ ಅರ್ಧ ಗುಂಟೆಗಿಂತ ಕಮ್ಮಿ ಹೋಗುತ್ತೆ ರಸ್ತೆ ಹೊಡೆಯೋದು, ನಾವೀಗ ಕ್ಲಿಯರ್ ಮಾಡುವಂತ ರಸ್ತೆ ಅರ್ಧ ಗುಂಟೆಗಿಂತ ಕಮ್ಮಿ ಏನ್ ಹೋಗುತ್ತೆ, ಆ ಅರ್ಧ ಗುಂಟೆಗಿಂತ ಕಮ್ಮಿ ಹೋಗುವಂತ ರಸ್ತೆ ಯಾವತ್ತೇ ಇದ್ರೂ ಸರ್ಕಾರದ್ದೇನೆ, ಇದು ಯಾರ ಅಪ್ಪನ ಸ್ವತ್ತು ಅಲ್ಲ. I hope I am very clear.
ಸೊ ಇಲ್ಲಿ ಬಂದು ಕಿರ್ಚಾಡೋದು, ಗಲಾಟೆ ಮಾಡೋದು ಮಾಡಿದೀರಾ ಅಂತ ಅಂದ್ರೆ ಸರ್ಕಾರದ ಕೆಲಸಕ್ಕೆ, ಸರ್ಕಾರದ ಜಮೀನಿಗೆ, ಸರ್ಕಾರದ ನಕಾಶೆ ರಸ್ತೆಗೆ ನೀವು ತೊಂದರೆ ಕೊಡ್ತಿದ್ದೀರಿ ಅಂತ ಹೇಳಿ ನಾವು ನಿಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡಿ ನಾವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಬೇಕಾಗತ್ತೆ. ಇದು ಕಾನೂನು. ಇಷ್ಟು ದಿನ, ಇಷ್ಟು 100-200 ವರ್ಷಗಳಿಂದ ನಿಮ್ಗೆ ಯಾರಿಗೂ ಪ್ರಾಬ್ಲಮ್ ಇರ್ಲಿಲ್ಲ, ಆಯ್ತಾ?
ಇಲ್ಲ.
ಇವಾಗ ಬಂದಿದೆ ಪ್ರಾಬ್ಲಮ್ಮು. ಅದನ್ನ ರಾಜಕೀಯವಾಗಿ ತಿರುಗಿಸ್ಕೊಂಡು ಅಥವಾ ಬೇರೆ ಬೇರೆ ರೀತಿ ಪ್ರೆಷರ್ ಹಾಕೊಂಡು ನೀವು ಬರ್ತೀರಾ ನಮಗೆ. ಇಲ್ಲಿ ಬಂದು ಕಿರ್ಚಾಡೋದು, ನಮ್ಮ ಅಧಿಕಾರಿಗಳು ಬಂದ್ರೆ ಬಾಯಿಗೆ ಬಂದಂಗೆ ಮಾತಾಡುವಂಥದ್ದು ಎಲ್ಲ ನಮ್ ಗಮನಕ್ಕೆ ಬಂದಿದೆ. ಅವರು ಅವತ್ತೇನೆ 353 ಬುಕ್ ಮಾಡಬೇಕಾಗಿತ್ತು. ನೀವು ಫೀಲ್ಡ್ VARIಗಳಾಗಿ ನೀವು ಆಲ್ರೆಡಿ 353 ಬುಕ್ ಮಾಡಬೇಕಾಗಿತ್ತು. ಇದರಲ್ಲಿ ನಿಮ್ಗಳದ್ದು ತಪ್ಪಿದೆ. ಇವತ್ತು ಏನು ನಾವು ನಕಾಶೆ ರಸ್ತೆ ಅಂತ ಹೇಳಿ ನಾವು ಐಡೆಂಟಿಫೈ ಮಾಡಿದೀವಿ, ಗುರುತು ಮಾಡಿದೀವಿ. ಒಬ್ರು ಚೈನ್ ಹಿಡ್ಕೊಂಡ್ ಬಂದು ಎಳ್ಕೊಂಡ್ ಬಂದು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅನ್ನುವಂಥದ್ದನ್ನ ನಾವು ಐಡೆಂಟಿಫೈ ಮಾಡಿರೋದು ಒಂದು. ಎರಡನೇದು, ಪ್ಯಾರಲಲ್ ಆಗಿ ಎರಡು ರೋಡ್ ಇದೆ, ಏನು ಎಲ್ಲಾ ಜಮೀನ್ಗೂ ಕನೆಕ್ಟಿವಿಟಿ ಇದೆ ಅಂತ ಅಂದಾಗ ನಾವು ಯೋಚನೆ ಮಾಡ್ತೀವಿ, ಆಯ್ತಾ?
ಹ್ಞೂ ಮೇಡಮ್, ಇದೆ ಮೇಡಮ್.
ಈಗ ಇಲ್ಲಿ 2-3 ಬಂತು, ಯಾವ್ಯಾವ ಸರ್ವೆ ನಂಬರ್ಗೆ ಕನೆಕ್ಟಿವಿಟಿ ಇದೆ, ಯಾವ್ಯಾವ ಸರ್ವೆ ನಂಬರ್ಗೆ ಕನೆಕ್ಟಿವಿಟಿ ಇಲ್ಲ ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ.
ಹಾಂ ಹಾಂ ಮೇಡಮ್.
ಎಷ್ಟೋ ಜನ ರೈತರು ನಿಮ್ಮ ಇದೇ ರೋಡಲ್ಲಿ ಕನೆಕ್ಟ್ ಆಗಿ, ಮೇನ್ ರೋಡಿಗೆ ಕನೆಕ್ಟ್ ಆಗಿ ಆ ಕಡೆ ಸರ್ವೆ ನಂಬರಿಗೆ ಕನೆಕ್ಟ್ ಆಗೋರಿಗೆ ರಸ್ತೆ ಇಲ್ಲ ಅನ್ನುವಂಥದ್ದು ನಮ್ ಗಮನಕ್ಕೆ ಇಲ್ಲೇ ಸ್ಥಳದಲ್ಲೇ ಬಂದಿದೆ. ಹೀಗಿರೋದ್ರಿಂದ ಈ ರಸ್ತೆನ ಹೊಡಿಲೇಬೇಕು. ಏನು ಅರ್ಧ ಕುಂಟೆ ಹೋಗುತ್ತೆ, ಅರ್ಧ ಕುಂಟೆಗಿಂತ ಕಮ್ಮಿ ಹೋಗೋ ರಸ್ತೆನ ನಾವು ಪಾಣಿಯಲ್ಲಿ ಖರಾಬ್ ಅಂತ ಹೇಳಿ ದಾಖಲು ಮಾಡೋದಿಲ್ಲ.
ಈಗ ಕಂದಾಯ ಜಮೀನಲ್ಲಿ ನಮಗೆ ಪರಿಹಾರ ಕೊಡೋರು ಯಾರು ಮೇಡಮ್?
ಯಾಕೆ ಪರಿಹಾರ ಕೊಡ್ಬೇಕು ಸರ್ಕಾರಿ ರಸ್ತೆಗೆ?
ಹಾಂ,
ಸರ್ಕಾರಿ ರಸ್ತೆಗೆ ಪರಿಹಾರ ಯಾಕೆ ಕೊಡ್ಬೇಕು?
ಈಗ ಆಯಿತು ಮೇಡಮ್, ಆಯಿತು. ಒಬ್ಬ ನಿಮ್ಮ ಇದಕ್ಕೆ ಹೇಳ್ತೀನಿ. ಈಗ ನಮ್ದು 7.5 ಕುಂಟೆ ನಮ್ಮ ಕೋರ್ಟಲ್ಲಿ ಡಿಗ್ರಿ ಆಗಿದೆ ಮೇಡಮ್.
ಆಯ್ತು,
ಈಗ ನಮ್ದು 7.5 ಕುಂಟೆ ನಮ್ಮದು ಬಿಟ್ಬಿಟ್ಟು ನಮ್ಮ ಬೇಕಾದ್ರೆ 8 ಅಲ್ಲ 16 ಅಡಿ ಮಾಡ್ಕೊಂಡೋಗಿ ಮೇಡಮ್, ನಮ್ಮದೇನು ಅಭ್ಯಂತರ ಇಲ್ಲ.
ನೀವ್ ಹೇಳದಂಗ್ ನಾವು ಕೇಳಕ್ಕಾಗಲ್ಲಪ್ಪ. ನಾನು ಹೇಳ್ತಾ ಇಲ್ಲ ಇದನ್ನ, ಇದು ಸರ್ಕಾರದ ಒಂದು ಸುತ್ತೋಲೆ, ಒಂದು ನಿಯಮ, ಒಂದು ದಾಖಲೆ, ಆಯ್ತಾ? ನಾವು ಇದನ್ನ ಸೃಷ್ಟಿ ಮಾಡ್ಕೊಂಡ್ ಬಂದಿಲ್ಲ.
ಈಗ ನಾವು ಕಂದಾಯ ಜಮೀನಲ್ಲಿ ನಾವು ರೋಡ್ ಬಿಡೋಕ್ಕಾಗುತ್ತೆ ಮೇಡಮ್?
ನಿಮ್ಮ ರವಿ ಅವ್ರ ಭೂಮಿನಲ್ಲೇ ರಸ್ತೆ ಹೋಗಿಲ್ಲ ಅಂತ ತೋರ್ಸಿದಿದ್ರೆ ಇದ್ರಲ್ಲಿ ನಾವು ನಿಮ್ಮನ್ ಬಂದ್ ಕೇಳ್ತಾನೆ ಇರ್ಲಿಲ್ವಲ್ಲ.
ಆಯಿತು ಮೇಡಮ್, ಆಯಿತು ಮೇಡಮ್.
ಇವತ್ತು ನೆನ್ನೆಯಿಂದ ಇಲ್ವಲ್ಲ ದಾಖಲೆ ಇದು.
ಈಗ ನಮ್ಮದು 8 7.5 ಕುಂಟೆ ನನ್ನ ಹೆಸರು ಕೋರ್ಟಲ್ಲಿ ಡಿಗ್ರಿ ಆಗಿದೆ ಮೇಡಮ್.
ನಾನ್ ನಿಮ್ 7.5 ಕುಂಟೆ ನಾನ್ ಕೇಳೋದು ಇಲ್ಲ. ಕೋರ್ಟಲ್ಲಿ ಡಿಕ್ರಿ ಆಗಿರೋದು ನಿಮ್ಮ ಸರ್ಕಾರಿ ಇದನ್ನು ಸೇರಿನೇನೆ, ಅರ್ಥ ಆಯ್ತಾ?
ಈಗ ನಮ್ಮ ಕಂದಾಯ ಜಮೀನು ಆಯ್ತು,
ನೀವ್ ಹಾಕೊಳ್ಳಿ, ನೀವು ಕೋರ್ಟಲ್ಲಿ ಹಾಕೊಂಡಿರೋ ಕೋರ್ಟ್ ರಿಜೆಕ್ಟ್ ಮಾಡಿದೆ ನಿಮ್ ಕ್ಲೇಮ್ ಅನ್ನ. ನೀವು ಅಪೀಲ್ ಹಾಕೊಂಡಿದ್ದೀರಿ ಕೇಳಿಯಪ್ಪ, ನೀವು ಅಪೀಲ್ ಹಾಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಮ್ಯಾಗಲ್ ಕೋರ್ಟ್
ಆ ಕೋರ್ಟ್ ಇಂದ ಅದ್ ಏನಾಗುತ್ತೆ ನೀವು ತಗೊಂಡ್ ಬನ್ನಿ ನಾಳೆ ದಿನ, ನಮ್ಮನ್ನು ಪಾರ್ಟಿ ಮಾಡಿ, ಅದ್ರಲ್ಲಿ ನಾವು ಹೋಗಿ ಉತ್ತರ ಕೊಡ್ತೀವಿ, ಅರ್ಥ ಆಯ್ತಲ್ವಾ?
ಹಾಂ ಹಾಂ ಮೇಡಮ್, ಹಾಂ ಮೇಡಮ್.
ನೀವು ಇವಾಗ ನಾನು ನಿಮ್ಗೆ ತುಂಬಾ ಕ್ಲಾರಿಟಿ ಕೊಟ್ಬಿಟ್ಟಿದೀನಿ ಆಲ್ರೆಡಿ, ಆಯ್ತಲ್ವಾ?
ಈಗ ನಮ್ಮದು ಹಾಂ ಮೇಡಮ್,
ಇದು ನಕಾಶೆ ಅಂತ ಇರುವಂತಹ ಒಂದು ದಾರಿ. ಈ ದಾರಿನ ನಿಮಗೆ ಅಡ್ಡಿಪಡಿಸೋದಕ್ಕೆ ಯಾವುದೇ ರೀತಿಯ ಅಧಿಕಾರ ಇಲ್ಲ.
ಆಯ್ತು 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 ಆಯಿತು
ಫಸ್ಟ್ ಆಫ್ ಆಲ್ ಇದು ಸರ್ಕಾರಿ ಸ್ವತ್ತು.
ಆಯಿತು ಮೇಡಮ್, ಆಯಿತು ಮೇಡಮ್.
ಏನ್ ರಸ್ತೆ ಇದೆ, ರಸ್ತೆ ಇರುವಂತದ್ದು ಸರ್ಕಾರಿ ಸ್ವತ್ತು.
ಓಕೆ, ನೀವು ಹೇಳೋಕೆ ಒಪ್ಪೋದು ಮೇಡಮ್.
ಇದನ್ನ ನೀವು ಹಾಕೊಂಡಿರೋ ಚೆಕ್ ಬಂದಿಗೆ ನಾವು ಕೇಳೋದಿಲ್ಲ. ಇದು ನೀವು ನೀವು ಮಾಡ್ಕೊಂಡ್ ಬಂದು ನೀವು ನೀವು ಕಾಂಪ್ರಮೈಸ್ ಮಾಡ್ಕೊಂಡಿದ್ರೆ ನಾವು ಅದನ್ನ ಕೇಳೋದಿಲ್ಲ.
ಈಗ ನಮ್ದೀಗ 7.5, ಈಗ ಆಯ್ತು ಮೇಡಮ್, ನಮ್ದು 7.5 ಮೇಡಮ್, ನಮ್ದೇನಿಲ್ಲ, ನಮ್ದು 7.5 ಕುಂಟೆ ಜಮೀನು ನಮಗೆ ಅದೆಲ್ಲ ನಮ್ಮ
ನನಗೆ ಗೊತ್ತಿಲ್ಲ ಅದನ್ನ. ನಾನು ನಿಮ್ 7.5 ಕುಂಟೆಗೆ ನಾನು ಲೆಕ್ಕಕ್ಕೆ ಬರ್ತಾ ಇಲ್ಲ. ಸರ್ವೇರ್ ಏನ್ ಟೆಕ್ನಿಕಲ್ ಆಗಿ ರಿಪೋರ್ಟ್ ಕೊಟ್ಟಿದ್ರೆ ನಾವು ಅದ್ರಲ್ಲಿ ಹೊಡಿತಾ ಇದೀವಿ.
ಈಗ ಅವರು ರೋಡ್ ಮಾಡಿದ್ರು ನಮ್ಮ 7.5 ಕುಂಟೆ ಜಮೀನಲ್ಲಿ
ಹೌದು,
ನನಗದು ಗೊತ್ತಿಲ್ಲ.
ಇರಬೇಕಲ್ವಾ ಸರ್?
ನಕಾಶೆ ರಸ್ತೆ ಏನಿದೆ ಅದು ಹೊಡೆದೇ ಹೊಡಿತಾರೆ.
ಆಯ್ತು ಸರ್, ಆಯ್ತು ಹೊಡೀರಿ ಸರ್.
ನೀನು 7.5 ಕುಂಟೆ ನೀನು ಕೋರ್ಟಲ್ಲಿ ಆರ್ಡರ್ ಮಾಡಿ ನಕಾಶೆ ರಸ್ತೆನ ಸೇರ್ ಮಾಡಿಸ್ಕೊಂಡಿದ್ಯಾ?
ನಮ್ದು 7.5 ಕುಂಟೆ ಕಂದಾಯ ಜಮೀನು ನಮ್ಗೆ ಕೊಡಿ ಸರ್. ಹಾಂ.
ನಕಾಶೆ ರಸ್ತೆ ನೀನು ತೋರಿಸಿದೆ ಕೋರ್ಟಲ್ಲಿ ಹೋಗ್ಲಿ ಹಿಂಗೆ ಇದೆ.
ಕೋರ್ಟಲ್ಲಿ ಯಾಕೆ ಸರ್
ಕಾಂಪ್ರಮೈಸ್
ಮತ್ತೆ ಇಲ್ಲ,
ಅದನ್ನ ಕಾಂಪ್ರಮೈಸ್ ಆಗ್ಬಿಟ್ಟು ಇವರು ಸರ್ಕಾರಿ ಜಮೀನಿಗೆ ಕಾಂಪ್ರಮೈಸ್ ಆಗ್ಬಿಟ್ರೆ
ಸರ್ ಈಗ ನಮ್ದು ಇದು ಈ ಮನೆ ಕಟ್ಟಡಗಳು 12 ಕುಂಟೆ ಐತೆ. 12 ಕುಂಟೆ ಕೂಡ ಖರಾಬ್ ತೋರ್ತದೆ. ಖರಾಬ್ ಕೆಳಗಡೆಗೆ ಐತೆ. ಇವ್ರು ಬಂದಿರೋದು ಈಗ ಇದ್ರ ಭೂಮಿಲಿ ಮಾಡಕ್ಕೆ ನಾ ಖರಾಬಲ್ಲಿ ಮೇಡಮ್ 1 ಕುಂಟೆ ಇದೆ ನನ್ನ
ನೋಡಿಯಪ್ಪ, ಅದನ್ನೇ ನಾನು ಹೇಳಿದ್ದು, ಅರ್ಧ ಕುಂಟೆಗಿಂತ ಖರಾಬು ಕಮ್ಮಿ ಇದ್ರೆ ಪಾಣಿಯಲ್ಲಿ ದಾಖಲಿರೋದಿಲ್ಲ,
1 ಕುಂಟೆ ಇದೆ.
ತೋರ್ಸಾರೆ, ಅದ್ರೊಳಗೆ ಹೋಗ್ಲಿ, ನಂದೇನು ಅಭ್ಯಂತರ ಇಲ್ಲ.
ಹೌದಲ್ವಾ? ಹಾ, ಅಷ್ಟೇ.
ಇವ್ರು ಮ್ಯಾಗಡಿಗೆ ಬರ್ತಾವ್ರೆ, ಅದ್ರೊಳಗೆ ಹೋಗ್ಲಿ, ನಂದೇನು ಅಭ್ಯಂತರ ಇಲ್ಲ.
ಈಗ ನಂದೀಪ್, ಈಗ ಸರ್ವೇರ್ ಎಲ್ಲಿ ತೋರಿಸ್ತಾರೆ, ಜೆಸಿಬಿನ ತಗೊಂಡ್ ಬನ್ನಿ, ಡೌಸ್ ಮಾಡಿ.
ಖರಾಬ್ ಏನೈತೆ 12 ಕುಂಟೆ 1 ಕುಂಟೆ ಖರಾಬ್ ತೋರ್ಸ, ಅದ್ರೊಳಗೆ ಹೋಗ್ಲಿ, ನಂದೇನು ಸಮಸ್ಯೆ ಇಲ್ಲ. ಇವ್ರು ಮ್ಯಾಗಡಿಗೆ ಬರ್ತಾರೆ.
ದಯವಿಟ್ಟು ಯಾರು ನಮ್ಗೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸ್ತಾರೆ, ದಯವಿಟ್ಟು ಅವ್ರ ಮೇಲೆ ಕೇಸ್ ಬುಕ್ ಮಾಡಿ. ನಾನೇ ಬಂದು FIR book ಮಾಡಿಸ್ತೀನಿ ನಿಮ್ಮ ಹತ್ರ. ನಾಳೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ್ಲೂ ನಾನೇ ಬರ್ತೀನಿ, ಏನ್ ತೊಂದರೆ ಏನಿಲ್ಲ. ಇದು ಕುಣಿಗಲ್ನಲ್ಲಿ ಒಂದು ಹವ್ಯಾಸ ಮಾಡ್ಕೊಬಿಟ್ಟಿದ್ದಾರೆ ಇದನ್ನ, ರಸ್ತೆಗಳನ್ನ ಮುಚ್ಕೊಂಡು ಒಬ್ಬರ ಮೇಲೆ ಒಬ್ರು ಹೋಗೋದನ್ನ. Let this be a lesson.
ಕರ್ಸಪ್ಪ,
ಹೊಡ್ಸಿಯಪ್ಪ, start ಮಾಡಿ.
ಕರ್ಸ.
ನಂದೇನು ಅಭ್ಯಂತರ ಇಲ್ಲ, ಮಾಡ್ಕೊಂಡು ಹೋಗ್ಲಿ. ನಂದು ಇದ್ರ ಭೂಮಿಲಿ ಮ್ಯಾಗಡಿಗೆ ಮಾಡಬಾರ್ದು. ಈಗ ಸರಿ.